Shivasharana ಮಾದರ ಚೆನ್ನಯ್ಯನವರ ಜಯಂತ್ಯೋತ್ಸವ ಅಧ್ಯಕ್ಷೆಯ ಅಂಗವಾಗಿ ಸಭೆಯನ್ನು ಗುಲ್ಲಾಬಡಿ ಭವನದಲ್ಲಿ ನಮ್ಮ ಹಿರಿಯರ ಮುಖಂಡರು, ಸಮಾಜದ ಮುಖಂಡರಾದ ಎಲ್ಲ ಶ್ಯಾಮ್ ನಾಟಕರಾಗಿರ್ಬೋದು, ಪರಮೇಶ್ವರನಾಗಿರ್ಬೋದು, ಲಿಂಗರಾಜನವ್ರದ್ದು, ರಮೇಶ್ ವಾಡೇಕರಣ್ಣವರಾಗಿರ್ಬೋದು, ರಾಜು ವಾಡೇಕರಣ್ಣವರಾಗಿರ್ಬೋದು, ರಸೂಲ್ ಕಲಬುರ್ಗಿಯಣ್ಣವರಾಗಿರ್ಬೋದು, ಈ ಒಂದು ಎಲ್ಲರ ಹಿರಿಯರ ಮುಖಂಡರಲ್ಲಿ ಈ ಒಂದು ಚಂದ್ರಕಾಂತ್ ನಾಟಕರವರು ಈ ಸರ್ತಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಮುಖಂಡರಿಗೆ ಮೊದಲನೇದಾಗಿ ಅಭಿನಂದನೆಗಳು. ಹಾಗೂ ನಮ್ಮ ನೂತನ ಅಧ್ಯಕ್ಷ ಆಗಿರುವಂಥ ಚಂದ್ರಕಾಂತ್ ನಾಟಕರಣ್ಣವರಿಗೆ ಅವರಿಗೂ ಅಭಿನಂದನೆಗಳು. ಈ ಒಂದು ಜಯಂತಿ ಅಂಗವಾಗಿ ಪ್ರತಿ ವರ್ಷ ಏನು ಮಾಡ್ಕೊಂತ ಈ ಜಿಲ್ಲೆಯಲ್ಲಿ ಸುಮಾರು ಮೂರ್ನಾಲ್ಕು ವರ್ಷ ಮಾಡ್ಕೊಂಡ್ಬಂದೀವಿ. ಅದೇ ರೀತಿಯಾಗಿ ಇನ್ನೂ ಅದಕ್ಕಿಂತ ಹೆಚ್ಚಿನ ವಿಜೃಂಭಣೆಯನ್ನು ಮಾಡಿ ತೋರಿಸ್ಬೇಕಾಗಿ ಇನ್ನು ಯುವಕ ನಮ್ಮ ಯುವಕರಲ್ಲಿ, ಸಮುದಾಯ ಯುವಕರಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಹುರುಪನ್ನು ಮಾಡಿಕೊಡ್ಬೇಕು, ತೋರಿಸ್ಕೊಡ್ಬೇಕು. ಇನ್ನು ಈ ಜಯಂತಿ ಇನ್ನೂ ನಾವು ಹೆಚ್ಚಿನ ಪ್ರಮಾಣದ ಹೆಚ್ಚಿಗೆ ಒಂದು ಸೌಂದರ್ಯೀಕರಣ ಮಾಡ ಮಾಡ್ಬೋದು ಅನ್ನೋ ಒಂದು ಒಂದು ದೃಷ್ಟಿ ಇಟ್ಕೊಂಡು ನೀವು ಮುಂದೆ ಈ ಒಂದು ಜಯಂತಿಯನ್ನು ಮಾಡಬೇಕು. ಈ ಒಂದು ಅಧ್ಯಕ್ಷರಿಗೆ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ನಮ್ಮ ಸ್ವಲ್ಪ ಸಹಕಾರ ಕೊಡಬೇಕು. ಎಲ್ಲ ರೀತಿಯಾಗಿ ತನು ಮನು ಎಲ್ಲ ರೀತಿಯಲ್ಲಿ ಸ್ವಲ್ಪ ಸಹಕಾರ ಕೊಟ್ಟು ಈ ಒಂದು ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಬೇಕಾಗಿ ವಿನಂತಿ ಹೇಳ್ತೀವಿ. ಮತ್ತು ಈ ಬಡಾವಣೆಯಲ್ಲಿ ಎಲ್ಲ ನಮ್ಮ ಗುಲ್ಬರ್ಗದ ನಗರದಲ್ಲಿ ಬಡಾವಣೆಯಲ್ಲಿ ನಮ್ಮ ಜನಾಂಗದ ಬಡಾವಣೆಯಲ್ಲಿ ನಾವು ಬಾಬು ಜಗಜೀವನರಾವ್ ಜಯಂತಿ ಅಂಗವಾಗಿ ಹೆಂಗೆ ನಾವೆಲ್ಲ ಜನ ಸೇರ್ತೀವಿ, ಆ ಆ ಅದೇ ಅಂಗವಾಗಿ ಅದೇ ಥರನೇ ಈ ಒಂದು ಸಭೆಗೆ ಒಂದು ಜಯಂತ್ಯೋತ್ಸವಕ್ಕೆ ಬರಬೇಕಾಗಿ ಈ ಒಂದು ಮಾದರ ಚೆನ್ನಯ್ಯನವರ ಒಂದು ಅರ್ಥಪೂರ್ಣವಾಗಿ ಜಯಂತಿ ಮಾಡಬೇಕಾಗಿ.
ಮಾದಿಗದ ಮಾದಿಗರ ಧಾರ್ಮಿಕ ಗುರುಗಳಾದಂಥ ಮಾದಿರ ಚೆನ್ನಯ್ಯನವರ ಒಂಬೈನೂರ ಇಪ್ಪತ್ತೊಂದನೇ ಒಂದೂರ ಎಪ್ಪತ್ತು ಆರನೇ ಜಯಂತ್ಯೋತ್ಸವದ ಅಂಗವಾಗಿ ಇಂದು ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ಸಮಸ್ತ ಮಾದಿಗರು ಸೇರಿ ಗುಲ್ಲಬಾಡಿ ಭವನದಲ್ಲಿ ಇವತ್ತು ಮಾದಿಗ ಜನ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಚಂದ್ರಕಾಂತ್ ನಾಟಿಕರಣ್ಣವರಿಗೆ ಆಯ್ಕೆ ಮಾಡಲಾಗಿದೆ. ಮತ್ತು ಅವರು ಮಾದರ ಚೆನ್ನಯ್ಯ ಬಗ್ಗೆದಾಗ ಅವ್ರ ಚರಿತ್ರೆ ಬಗ್ಗೆದಾಗ ಒಳ್ಳೆಯ ಒಂದು ಚಿಂತನೆ, ಒಂದು ಒಳ್ಳೆಯ ವಿಚಾರವನ್ನು ಇಟ್ಕೊಂಡಿದ್ದಾರೆ. ಆದ್ದರಿಂದ ಈ ವರ್ಷ ಮಾದಾರ ಚೆನ್ನಯ್ಯನವ್ರ ಜಯಂತಿ ಅತಿ ವಿಜೃಂಭಣೆಯಿಂದ ಅಂತ ಮಾಡ್ತೀವಿ ಮಾಡ್ತೀವಿ ಅಂತ ತಿಳ್ಕೇಸಿ ಅವರು ಎಲ್ಲ ಜನತೆಯ ಮುಂದೆ ಈಗಾಗಲೇ ಹೇಳಿಕೆ, ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ಥರ ಮಾಡ್ತಾರೆ ಅಂತ ತಿಳ್ಕೇಸಿ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಒಂದು ಬೆಂಬಲ ಸೂಚಿಸುತ್ತಾ ಈ ಬಾರಿ ಜಯಂತಿ ಅದ್ಧೂರಿಯಾಗಿ ಮಾಡಬೇಕು. ಅದಲ್ಲದೆ ಮಾದಾರ ಚೆನ್ನಯ್ಯನ ಗುರುಗಳಾದ ಮಾದಾರ ಚೆನ್ನಯ್ಯನ ವಚನಗಳು ಮತ್ತು ತತ್ವಗಳು ನಮ್ಮ ಎಲ್ಲ ಜನಾಂಗಕ್ಕೂ ಮತ್ತು ಕಲಬುರಗಿ ಜಿಲ್ಲಾದಂಥ ಎಲ್ಲ ನಾಗರಿಕರು ಅವ್ರ ತತ್ವಗಳು ಏನು, ಅವ್ರ ಸಿದ್ಧಾಂತಗಳೇನು, ಅವ್ರ ವಚನಗಳು ಏನು, ಅಣ್ಣ ಬಸವಣ್ಣವರು ತ ಅವರು ಮಾದಾರ ಚೆನ್ನಯ್ಯನ ತಂದೆ ಎಂದು ಸಂಬೋಧಿಸಿದ ಅರ್ಥವೇನು, ಗುರುಗಳಾದ ಎಲ್ಲ ಒಂದು ಗುರುಗಳ ಸಮಿತಿಯಲ್ಲಿತ್ತು ಅನುಭವ ಮಂಟಪದಲ್ಲಿ ಎಲ್ಲರೂ ಶ್ರೇಷ್ಠ ವಚನಕಾರರಲ್ಲಿ ಅತಿ ಶ್ರೇಷ್ಠ ವಚನಕಾರರಾದಂಥ ಮಾದಾರ ಚೆನ್ನಯ್ಯನವರ ಒಂದು ಚರಿತ್ರೆಯನ್ನು ಇಡೀ ಜಿಲ್ಲಾದ್ಯಂತ ಎಲ್ಲರಿಗೆ ತಲುಪಿಸಲು, ಮುಟ್ಟಿಸಲು ಈ ಒಂದು ಜಯಂತಿ ಮುಖಾಂತರ ಅವರ ಚರಿತ್ರೆಯನ್ನು ಎಲ್ಲರಿಗೂ ಬಹಿರಂಗಪಡಿಸಲು, ಅವರ ತತ್ವ ಬಗ್ಗೆಯನ್ನು ಅಳವಡಿಸಿಕೊಳ್ಳಲು ಎಲ್ಲ ಕರೆ ಕರೆ ಕೊಡಲಾಗುತ್ತದೆ. ಆದ್ದರಿಂದ ಈ ಸಮಸ್ತ ಕಲಬುರಗಿ ಜಿಲ್ಲಾ ಜನತೆ ಈ ಜಯಂತ್ಯೋತ್ಸವ ಭಾಗವಹಿಸಬೇಕು ಮತ್ತು ಗುರುಗಳಾದ ಚೆನ್ನಯ್ಯನವರ ತತ್ವಗಳು, ಸಿದ್ಧಾಂತಗಳು, ವಚನಗಳು ಅಳವಡಿಸಿಕೊಂಡು ಅವರು ಅವರ ಒಂದು ತತ್ವ ನೀತಿಯಲ್ಲಿ ಎಲ್ಲರೂ ಸಾಗಬೇಕಂತೇಳಿ ಈ ಮೂಲಕ ಎಲ್ಲರಿಗೆ ಹೇಳ ಬಯಸ್ತೇನೆ. ರಮೇಶ್ ವಸ್ತುವಾಣಿ.
ಇವತ್ತಿನ ದಿನ ಇಡೀ ನಮ್ಮ ಗುಲ್ಬರ್ಗ ಜಿಲ್ಲಾ ಮಾದಿಗ ಸಮಾಜದ ವತಿಯಿಂದ ನಮ್ಮ ಸಮಾಜದ ಸಮುದಾಯ ಭವನದಲ್ಲಿ ಸಭೆ ಕರೆದು ಸಭೆಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತ್ಯೋತ್ಸವ ಒಂದು ಸಮಿತಿ ರಚನೆ ಮಾಡಲಾಯಿತು. ಆ ಸಮಿತಿಯ ಅಧ್ಯಕ್ಷರು ನೇಮಕ ಮಾಡಬೇಕಾದರೆ ನಮ್ಮ ಸಮಾಜದ ಹಿರಿಯರಾದಂಥ ಶ್ಯಾಮ್ ನಾಟಿಕರಣ್ಣವರಿರ್ಬೋದು, ಪರಮೇಶ್ವರ್ ಖಾನಾಪುರ್ ಅವರು, ರಾಜು ವಾಡೇಕರ್ ಅವರು, ಬಾಬು ಸುಂಟನ್ ಅವರು, ನಿಂಗರಾಜ್ ತಾರ್ಪಲ್ ಅವರು, ಮಲ್ಲು ಜಿನಕೇರಿ ಅವರು, ರಮೇಶ್ ವಾಡೇಕರ್ ಅವರು, ಬಾಬು ಸುಂಟಾಣ್ ಅವರು, ಹಲವಾರು ಮತ್ತು ಯುವಕರು, ಹಿರಿಯರು, ವಿವಿಧ ಬಡಾವಣೆಯ ಎಲ್ಲ ಹಿರಿಯರು ಮತ್ತು ಯುವಕರು ಬಂದು ಇವತ್ತು ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಚಂದ್ರಕಾಂತ್ ನಾಟಿಕರ್ ಅವರಿಗೆ ನೇಮಕ ಮಾಡಲಾಗಿದೆ. ಈ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರು ಮಾತ್ರ ನೇಮಕ ಮಾಡಿದ್ದು, ನಾಳೆ ಅಥವಾ ನಾಡಿದ್ದು ನಮ್ಮ ಸಮಾಜದ ಹಿರಿಯರು ಎಲ್ಲ ಕೂಡಿಕೊಂಡು ಇಡೀ ಸಮಿತಿ ಸಮಿತಿಯನ್ನು ರಚನೆ ಮಾಡಿಕೊಡಲಾಗುತ್ತದೆ. ಆ ಸಮಿತಿ ಆದ ನಂತರ ಇಡೀ ಸಮುದಾಯದ ಎಲ್ಲ ನಾಯಕರು ಕೂಡಿಕೊಂಡು ಒಂದು ದಿನಾಂಕವನ್ನು ನಿಗದಿಪಡಿಸಿ, ಇನ್ನೂ ಆ ದಿಕ ದಿನಾಂಕವನ್ನು ನಿಗದಿಪಡಿಸಿಲ್ಲ, ನಾಳೆ ದಿನಾಂಕ ನಿಗದಿಪಡಿಸಿ ಒಳ್ಳೆ ಅತಿ ವಿಜೃಂಭಣೆಯಿಂದ ಆಚರಿಸಬೇಕಾದರೆ ಇಡೀ ನಮ್ಮ ಈಗ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಆ ಅಧ್ಯಕ್ಷರು ಇಡೀ ನಮ್ಮ ಸಮಾಜದ ಹಿರಿಯರ ಮಾರ್ಗದರ್ಶನದಂತೆ ತೆಗೆದುಕೊಂಡು, ಅವರ ನಿರ್ದೇಶನವನ್ನು ತೆಗೆದುಕೊಂಡು ಒಳ್ಳೆಯ ರೀತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಹಿಂದೂ ಆಗಿರ್ಬಾರ್ದು, ಮುಂದೆ ಆಗಿರ್ಬಾರ್ದು ಅಂಥ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು ಹಿರಿಯರ ಸಲಹೆ ಇದೆ. ಆ ಸಲಹೆದಂತೆ ಮುಂದಿನ ದಿನಗಳಲ್ಲಿ ಯಾವುದೇ ನಿ ದಿನಾಂಕ ನಿಗದಿಪಡಿಸಿದ್ರು ಕೂಡ ಆ ದಿನಾಂಕದಂತೂ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಬರತಕ್ಕಂಥ ಸುಮಾರು ನಮ್ಮ ಸಮಾಜದ ಬಡಾವಣೆ ಎಲ್ಲ ಯುವಕರು, ಹಿರಿಯರು ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು, ನ್ಯಾಯವಾದಿಗಳು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಕ್ಕಂಥ ಕೆಲಸ ಆಗಬೇಕು. ಅದನ್ನೆಲ್ಲ ಜವಾಬ್ದಾರಿಯನ್ನು ಅಧ್ಯಕ್ಷರಾದಂಥ ಚಂದ್ರಕಾಂತ್ ನಾಟಿಕರವರು ಒಂದು ವಹಿಸಿಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಹಿರಿಯರ ಮಾರ್ಗದರ್ಶನದ ಕಾರ್ಯಕ್ರಮ ಒಳ್ಳೆಯ ಅಚ್ಚುಕಟ್ಟಾಗಿ ನೆರವೇರಿಸೋದಕ್ಕೆ ತಾವು ತಯಾರಿ ಮಾಡಿಕೊಳ್ಬೇಕಂತಕ್ಕಂಥದ್ದು ಕೂಡ ಇಡೀ ನಮ್ಮ ಸಮುದಾಯದ ಯುವಕರು ಮತ್ತು ಹಿರಿಯರು ಬಂದು ಇವತ್ತು ನಮ್ಮ ಅಧ್ಯಕ್ಷರನ್ನು ಆಯ್ಕೆ ಮಾಡಿದಂಥ ಎಲ್ಲ ಹಿರಿಯರಿಗೆ ಅಭಿನಂದನೆಗಳು ಹೇಳುವುದರ ಮುಖಾಂತರ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಕಾರ್ಯಕ್ರಮ ಅಚ್ಚುಕಟ್ಟಿಗೆ ನೆರವೇರಿಸಿಕೊಳ್ಳಿ ಅಂತಕ್ಕಂಥದ್ದು ಆಶಿಸಿ ಅವರಿಗೆ ಆಶೀರ್ವಾದ ಮಾಡುವುದರ ಮುಖಾಂತರ ಹಿರಿಯರ ಸಲಹೆಯ ಆದೇಶದ ಮೇರೆಗೆ ತಾವು ಕಾರ್ಯಕ್ರಮ ನೆರವೇರಿಸಿಕೊಂಡು ಹೋಗ್ಬೇಕಂತಕ್ಕಂಥದ್ದು ಹೇಳುತ್ತೆ. ದಶರಥ್ ಕಲ್ಬುರ್ಗಿ.